ಪರಂಪರೆ ಸಾವಿರಾರು ವರ್ಷಗಳ ಇತಿಹಾಸದ್ದು. ನಮ್ಮ ಪೂರ್ವಜರು ಋಷಿಮುನಿಗಳು. ಇವತ್ತು ನೀವೆಲ್ಲ ದೇವಸ್ಥಾನಗಳಿಗೆ ಹೋದಾಗ ಪೂಜಾರಿ ನಿಮಗೆ ಕೇಳಿದ್ರೆ ನಿಮ್ಮ ಗೋತ್ರ ಯಾವುದು ಅಂತ ಕೇಳ್ತಾರೆ. ಒಂದು 100 ಜನರು ದೇವಸ್ಥಾನಕ್ಕೆ ಹೋದ್ರೆ ನಿಮ್ಮ ಗೋತ್ರ ಯಾವುದು ಅಂತ ಪೂಜಾರಿಯಲ್ಲಿ ಅರ್ಚಕರು ಕೇಳಿದ್ರೆ ಒಂದು ಕಷ್ಟದ ಒಂದು 20 ಜನ ಅವರವರ ಗೋತ್ರ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಬಾಕಿದವ್ರಿಗೆ ಗೋತ್ರ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ. ಏನು ಗೋತ್ರ ಅಂದ್ರೆ? ಗೋತ್ರ ಅಂತ ಹೇಳಿದ್ರೆ ನಿಮ್ಮ ತಂದೆಯವರ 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 ತಂದೆಯ 1000 ಬಾರಿ ಹೇಳಿದ್ರೆ ಆ ಕಾಲಖಂಡದಲ್ಲಿ ಯಾವುದೋ ಒಬ್ಬ ಋಷಿಮುನಿ, ಅವನ ಸಂತತಿಯವರು ನಾವು, ಅವರ ಹೆಸರು ಗೋತ್ರದ ಹೆಸರು. ಅಗಸ್ತ್ಯ ಇರ್ಬೋದು, ಅತ್ರಿಮುನಿ ಇರ್ಬೋದು, ಭಾರದ್ವಾಜ ಇರ್ಬೋದು, ಗೌತಮ ಇರ್ಬೋದು, ಹೀಗೆ ಸುಮಾರು ಋಷಿಮುನಿಗಳಿದ್ರು ಈ ದೇಶದಲ್ಲಿ. ಅರುಂಧತಿ ಇರ್ಬೋದು, ಇಂಥ ನೂರಾರು ಗೋತ್ರಗಳಿದೆ. ಇದು ನಮಗೆ ಹೇಳಲೇ ಇಲ್ಲ, ನಮ್ಗೆ ಗೊತ್ತೇ ಇಲ್ಲ. ಅದು ನಿಮ್ಮ ತಪ್ಪಲ್ಲ. 800 ವರ್ಷ ಈ ದೇಶದ ಆಕ್ರಮಣ ಆಯ್ತಲ್ಲ, ಆ 800-900 ವರ್ಷಗಳ ಕಾಲ ಈ ದೇಶದಲ್ಲಿ ನಮ್ಮ ಶಿಕ್ಷಣ ಕೊಡೋ ವ್ಯವಸ್ಥೆಗಳೇ ಇರಲಿಲ್ಲ. ನಮ್ಮದು ಶಾಲೆ ಇವತ್ತು ವ್ಯಾಪಾರ ಆಗಿಬಿಟ್ಟಿದೆ. ಭಾರತದಲ್ಲಿ ವಿದ್ಯಾದಾನ ಉಚಿತವಾಗಿ ಮಕ್ಕಳಿಗೆ ಹೇಳಿಕೊಡುವ ವಿದ್ಯೆ ಉಚಿತವಾಗಿತ್ತು. ಶಾಲಾ ಕಾಲೇಜ್ ಶಾಲೆಗಳನ್ನು, ಗುರುಕುಲಗಳನ್ನು, ದೊಡ್ಡ ದೊಡ್ಡ ದೇವಸ್ಥಾನಗಳು, ಮಠ ಮಂದಿರಗಳು ನಡೆಸ್ತಾ ಇದ್ವು. ಇವತ್ತಿಗೂ ಮಠ ಮಂದಿರಗಳು ಒಂದಷ್ಟು ಉಚಿತ ಮಾಡೋದು ತುಂಬಾ ಮಠಗಳಿದೆ. ವಿದ್ಯೆಯನ್ನು ದಾನ ಮಾಡ್ತಾ ಇದ್ರು. ಔಷಧಿ, ಆರೋಗ್ಯ ಇದು ದಾನ ಮಾಡ್ತಾ ಇದ್ರು. ಇವತ್ತು ಭಾರತದ ದಂಧೆ, ಹಾಸ್ಪಿಟಲ್ ದಂಧೆಗಳಾಗಿವೆ. ಭಾರತ ಆ ಕಾಲಖಂಡದಲ್ಲಿ ಮನುಷ್ಯನಿಗೆ ಅತ್ಯಂತ ಅವಶ್ಯಕತೆ ಇರುವಂತಹ ವಿಚಾರಗಳನ್ನ ದಾನದ ರೂಪದಲ್ಲಿ ಕೊಡುವಂತ ಅಭ್ಯಾಸ ಭಾರತದಲ್ಲಿತ್ತು. ಎಲ್ಲ ಶಿಕ್ಷಣ ಕ್ಷೇತ್ರ ಇರ್ಬೋದು, ಕಲೆಯ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಎಲ್ಲವೂ ಉತ್ತುಂಗ ಸ್ಥಿತಿಯಲ್ಲಿ ಭಾರತ ನಿಜವಾಗಿ ವಿಶ್ವಗುರುವಾಗಿ ಮೆರೆಯುತ್ತಿದ್ದಂಥ ಕಾಲಖಂಡ ಅದು. ಕೆಲವೇ ಕೆಲವು ರಾಷ್ಟ್ರದ್ರೋಹಿಗಳು ಭಾರತ ಕಡೆ ಕಣ್ಣು ಹಾಕಿದ್ರು, ವ್ಯಾಪಾರದ ಹೆಸರಲ್ಲಿ ಬಂದರು, ದರೋಡೆ ಮಾಡಿದ್ರು, ದೋಚಿದ್ರು, ದೇವಸ್ಥಾನಗಳನ್ನು ನಾಶ ಮಾಡಿದ್ರು, ಸಂಸ್ಕೃತಿ ನಾಶ ಮಾಡಿದ್ರು, ಮತಾಂತರ ಮಾಡಿದ್ರು. ಹೀಗೆ ಮಾಡಿ ಮಾಡಿ 800 ವರ್ಷಗಳ ಕಾಲ ನಿರಂತರವಾಗಿ ಆಕ್ರಮಣಗಳಾಯಿತು. ಆ 800 ವರ್ಷಗಳ ಕಾಲ ಹಿಂದೂ ಕೈಕಟ್ಟಿ ಕೂತಿಲ್ಲ. ಈ ದೇಶದ ರಾಜ ಮಹಾರಾಜರುಗಳು ಸೈನ್ಯವನ್ನು ಕಟ್ಟಿ ಯಾವ ಯಾವಾಗ ದಾಳಿಗಳಾಗುತ್ತೋ ಆ ದಾಳಿಯನ್ನು ಅಲ್ಲಲ್ಲೇ ಹೊಡೆದು ಹಿಮ್ಮೆಟ್ಟಿಸಿದ್ರು. ಅದರ ಪರಿಣಾಮ, ನಮ್ಮ ಪೂರ್ವಜರು ಹೋರಾಟ ಮಾಡಿದ ಪರಿಣಾಮ ನಾವೆಲ್ಲ ಇವತ್ತು ಕೂಡ ಹಿಂದೂಗಳಾಗಿ ಉಳಿದಿದ್ದೇವೆ ಈ ದೇಶದಲ್ಲಿ.
ಆಗ ಹೇಳಿದೆ ನಾನು, ಆ ಎರಡು ಮತಗಳು ವಿಸ್ತಾರವಾದಗಳನ್ನು ಹಿಡ್ಕೊಂಡು ಆಕ್ರಮಣಗಳು ಮಾಡ್ತಾ ಮಾಡ್ತಾ ಸರೆಂಡರ್ ಮಾಡಿ ಜಗತ್ತಿಗೆ ಜಗತ್ತೇ ಅವರವರ ದೇಶಗಳು ಮಾಡಿದಾಗ ಅದು ಕೇವಲ 40-50 ವರ್ಷದಲ್ಲೇ ಸರೆಂಡರ್ ಆಗಿ ಅವರ ಮತ ಧರ್ಮ ನಾಶ ಆಗಿ ಆಕ್ರಮಣಕಾರರ ಮತ ಆಗಿ ಬದಲಾವಣೆ ಆಯಿತು. ಆದರೆ ಭಾರತದಲ್ಲಿ 800 ವರ್ಷ ಆಕ್ರಮಣ ಆದರೂ ಕೂಡ ಈ ದೇಶದ ಹಿಂದೂ ಸಮಾಜ ಸೋಲಿಲ್ಲ. ಅದು ಹಿಂದೂ ದೇಶದ ಹೆಮ್ಮೆ, ಅದು ಈ ದೇಶದ ಗರಿಮೆ. ಈ ದೇಶದಲ್ಲಿ ಹುಟ್ಟಿ ಬಾಳಿ ಬದುಕ್ತಾ ಇರುವಂತಹ ಪ್ರತಿಯೊಬ್ಬ ಹಿಂದುವಿನ ಹೃದಯದಲ್ಲಿ, ರಕ್ತದಲ್ಲಿ ಕೂಡ ದೇಶಭಕ್ತಿ, ಧರ್ಮಶ್ರದ್ಧೆ ಇದೆ. ಅದನ್ನು ಜಾಗೃತಿ ಮಾಡುವ ಅವಶ್ಯಕತೆ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಿಂದೂ ಸಮಾಜದ ಪುನರುತ್ಥಾನಕ್ಕೋಸ್ಕರ ಆರಂಭ ಆಗಿರೋ ಸಂಘಟನೆ ಇದು. ಸಂಘ ಯಾವುದೇ ಪ್ರತ್ಯೇಕವಾದ ಸಿದ್ಧಾಂತವನ್ನು ಏನು ಬೋಧನೆ ಮಾಡುವುದಿಲ್ಲ. ಈ ದೇಶದ ಇತಿಹಾಸವನ್ನು ಜಾಗೃತಿ ಮಾಡಿ ಬೆಳೆಯುವಂತಹ ಯುವಕ ಯುವತಿಯರಲ್ಲಿ ದೇಶಭಕ್ತಿ, ಧರ್ಮಶ್ರದ್ಧೆ ನಿರ್ಮಾಣ ಮಾಡುವಂಥ ಕೆಲಸವನ್ನು ಸಂಘ ಮಾಡ್ತಾ ಇದೆ. ಇದರ ಯಾರಿಗೂ ಲಾಭ ಅಲ್ಲ, ಇದರಲ್ಲಿ ಲಾಭದ ವಿಷಯನೇ ಅಲ್ಲ. ಎಲ್ಲರೂ ಒಳ್ಳೆಯವರಾದರೆ ದೇಶ ಒಳ್ಳೆಯದಾಗುತ್ತೆ. ಸಮಾಜ ಜಾತ್ಯತೀತ ಸಮಾಜ ಆಗಬೇಕು. ಕೇವಲ ಬಾಯಿಂದ ಜಾತ್ಯತೀತತೆ ಅಲ್ಲ, ಆಚರಣೆಯಿಂದ ಜಾತ್ಯತೀತತೆ. ನಾವೆಲ್ಲರೂ ಒಂದು ಅನ್ನೋ ಭಾವ. ಅವ ಮೇಲ್ವರ್ಗ, ಕೆಳವರ್ಗ, ಸ್ಪೃಶ್ಯ ಅಸ್ಪೃಶ್ಯ, ಅವನ ಆ ಭಾಷೆ, ಇವನ ಈ ಭಾಷೆ, ಶ್ರೀಮಂತ ಬಡವ, ಈ ಯಾವುದೇ ಭೇದ ಭಾವ ಇಲ್ಲದೆ ನಾವೆಲ್ಲ ಒಂದು ತಾಯಿಯ ಮಕ್ಕಳೆಂಬ ಭಾವನೆಯನ್ನು ಸಮಾಜದಲ್ಲಿ ನಿರ್ಮಾಣ ಮಾಡುವಂತಹ ಜಗತ್ತಿನ ಅತ್ಯಂತ ದೊಡ್ಡ ಏಕೈಕ ಸಂಘಟನೆ ಇದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ನೀವು ಅದಕ್ಕೆ ಸುಂದರ ಒಂದೊಂದು ಮರದ ಉದಾಹರಣೆಯನ್ನು ಕೊಡ್ಬೋದು. ಆಲದ ಮರವನ್ನು ನೋಡಿದರೆ ನೀವು, ಆಲದ ಮರ ಬೆಳೀತಾ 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 ಹತ್ತಾರು ಶಾಖೆಗಳನ್ನು ಹರಡಿಕೊಳ್ಳುತ್ತೆ. ಆ ಕೊಂಬೆಗೆ ಮತ್ತೆ ಉಪಕೊಂಬೆಗಳು ನಿರ್ಮಾಣ ಆಗ್ತವೆ. ಆ ಉಪಕೊಂಬೆಗಳಿಗೆ ಮತ್ತೆ ಸಣ್ಣ ಸಣ್ಣ ಗೆಲ್ಲುಗಳು ನಿರ್ಮಾಣ ಆಗ್ತವೆ. ಅದಕ್ಕೆ ಮತ್ತೆ ಗೆಲ್ಲುಗಳು ಪ್ರಾರಂಭ ಆಗ್ತವೆ. ಅದರ ಮುಖಾಂತರ ಮತ್ತೆ ಹಸಿರಾಗಿ ಇಡೀ ಆಲದ ಮರ ನಳನಳಿಸ್ತಾ ಇರ್ತದೆ. ಆ ವಿಶಾಲವಾಗಿ ಹರಡಿದ ಆಲದ ಮರದ ಕೆಳಗಡೆ ಬೇರೆ ಬೇರೆ ಜೀವ ಜಂತುಗಳು, ಪ್ರಾಣಿಗಳು ಅದರ ಆನಂದವನ್ನು ಅನುಭವಿಸ್ತವೆ, ಸುಖ ಶಾಂತಿಯನ್ನು ಅರಸ್ತವೆ. ಇವತ್ತು ಸಂಘ ಅನ್ನುವಂಥ ವಿಶಾಲವಾದಂತಹ ಆಲದ ಮರ ಇಡೀ ದೇಶ ಮಾತ್ರ ಅಲ್ಲ, ದೇಶದ ಹೊರಗೆ 62 ದೇಶಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೆಲಸ ಮಾಡ್ತಾ ಇದೆ.
68 ದೇಶ ಪ್ಲಸ್ ನಮ್ಮ ದೇಶ ಇಡೀ ಅಷ್ಟೂ ಭಾಗಗಳಲ್ಲಿ ಸಂಘದ ಉದ್ದೇಶ ಒಂದೇ, ಸ್ವಾಭಿಮಾನಿ ಸಂಪನ್ನ, ದೇಶಭಕ್ತ, ಧರ್ಮ ಶ್ರದ್ಧಾ ನಿರ್ಮಾಣವಂತ, ಶಿಸ್ತಿನ ಸಂಸ್ಕಾರವಂತ ಯುವಕ ಯುವತಿಯರನ್ನ ತಯಾರು ಮಾಡುವುದು ಒಂದೇ ಸಂಘದ ಗುರಿ. ಅದು ಬಿಟ್ಟು ಬೇರೆ ಯಾವುದಕ್ಕೂ ಸಂಘ ಹೋಗುವುದಿಲ್ಲ. ಅಲ್ಟಿಮೇಟ್ ಕೊನೆಯದಾಗಿ ಮುಂದಕ್ಕೆ ಹಿಂದೂ ಧರ್ಮ ಇನ್ನೂ ಸಾವಿರಾರು ವರ್ಷ ಮುಂದಕ್ಕೆ ಹೋಗಬೇಕಾಗಿದೆ. ಲಕ್ಷಾಂತರ ವರ್ಷಗಳಿಂದ ಬಂದಿರುವಂಥ ಈ ಸನಾತನ ಪರಂಪರೆಯ ಹಿಂದೂ ನಮ್ಮ ಸಂಸ್ಕೃತಿ ನಾವು ಸತ್ತ ನಂತರ ಇನ್ನೂ ಸಾವಿರಾರು ವರ್ಷ ಮುಂದಕ್ಕೆ ಹೋಗಬೇಕು. ಹಾಗೆ ಹೋಗಬೇಕು ಅಂತ ಹೇಳಿದ್ರೆ ಈಗ ಬದುಕಿರುವಂಥ ಹಿಂದೂ ಸಮಾಜ ಜಾಗೃತಿ ಮಾಡಬೇಕು. ಇವತ್ತು ಭಾರತಕ್ಕೆ ಸ್ವತಂತ್ರ ಬಂತು, ಸ್ವತಂತ್ರ ಬಂತು ಅಂತ ನಾವು ಹೇಳ್ತೀವಿ. ಸ್ವಲ್ಪ ನೀವೇ ಈ ದೇಶದ ಬಹುಸಂಖ್ಯೆ ಹಿಂದೂ ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಯಾವುದಕ್ಕೆ ಸ್ವಾತಂತ್ರ್ಯ ಬಂತು? ಯಾರಿಗೆ ಸ್ವಾತಂತ್ರ್ಯ ಬಂತು? ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಈ ದೇಶದ ಹಿಂದೂ ಧರ್ಮಕ್ಕೆ ಏನಾದರೂ ಉತ್ತೇಜನ ಸಿಗ್ತೆ? ಈ ದೇಶದ ಹಿಂದೂ ಜನರಲ್ಲಿ ಜೀವನ ಶೈಲಿ ಏನಾದರೂ ವಿಕಸನ ಆಯ್ತೆ? ನಮ್ಮ ಹಿಂದಿನ ಪರಂಪರೆ ಇದ್ದ ರೀತಿಯಲ್ಲಿ ಇವತ್ತು ಶಿಕ್ಷಣ ಪದ್ಧತಿ ಇದೆಯೇ? ಇವತ್ತು ಇಂಗ್ಲಿಷ್ ವ್ಯಾಮೋಹದಲ್ಲಿ ಮನೆ ಮನೆಗಳಲ್ಲಿ ಇಂಗ್ಲಿಷ್ ವ್ಯಾಮೋಹ ನಿರ್ಮಾಣ ಆಗಿದೆ. ವಿದೇಶಿ ಸಂಸ್ಕೃತಿ ಮನೆ ಮನೆಗೆ ತಲುಪಿದೆ. ಈ ಸಮಾಜದಲ್ಲಿ ತಾಯಿ, ಸಹೋದರಿ, ಮಹಿಳೆಯರಿಗೆ ಉನ್ನತ ಸ್ಥಾನ, ಗೌರವ ಸ್ಥಾನ ಇತ್ತು ಭಾರತದಲ್ಲಿ, ಈಗಲೂ ಇದೆ ಹಿಂದೂ ಧರ್ಮದಲ್ಲಿ, ಆ ಪ್ರಶ್ನೆ ಬೇರೆ. ಆದರೆ ಯಾವ ಸ್ಥಿತಿ ನಿರ್ಮಾಣ ಆಗಿದೆ? ನಮ್ಮ ಪುರಾಣದಲ್ಲೇ ಉಲ್ಲೇಖ ಇದೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ತಾಯಂದಿರಿಗೆ ಗೌರವಿಸಲ್ಪಡ್ತಾರೋ, ಎಲ್ಲಿ ತಾಯಂದಿರು ಮಹಿಳೆಯರು ಪೂಜಿಸಲ್ಪಡ್ತಾರೋ ಅಲ್ಲಿ ಸಾಕ್ಷಾತ್ ದೇವರು ಒಲಿತಾರೆ, ದೇವರು ಆಶೀರ್ವಾದ ಮಾಡ್ತಾರೆ ಅಂತ. ಒಂದು ಸಮಾಜದಲ್ಲಿ ಮಹಿಳೆಗೆ ಹೆಚ್ಚಿನ ಗೌರವ ಕೊಟ್ಟಿರುವಂತಹ ಒಂದು ಜನಾಂಗ, ಒಂದು ಧರ್ಮ ಇದ್ರೆ ಅದು ಹಿಂದೂ ಧರ್ಮ ಮಾತ್ರ ಅನ್ನೋದು ನೆನಪಿಟ್ಟುಕೊಳ್ಳಬೇಕು. ಅನ್ಯ ಎರಡೂ ಮತದಲ್ಲಿ ತಾಯಿ, ಸಹೋದರಿ, ಮಹಿಳೆ ಅಂತ ಹೇಳಿದ್ರೆ ಕೇವಲ ಕೇವಲ ಒಂದು ಭೋಗದ ವಸ್ತು ಅಷ್ಟೇ. ಅದಕ್ಕೆ ಉದಾಹರಣೆ ಕೊಡ್ಲಿಕ್ಕೆ ಹೋದ್ರೆ 100 ಉದಾಹರಣೆ ಕೊಡಬಹುದು. ನಮ್ಮಲ್ಲಿ ಒಂದು ಹುಡುಗಿ ಮದುವೆಯಾಗಿ ಮನೆಗೆ ಬಂತು ಅಂತ ಹೇಳಿದ್ರೆ ಲಕ್ಷ್ಮಿ ಬಂದ್ಲು ಅಂತ ತಿಳ್ಕೊಂಡು ಅವಳಿಗೆ ಸಂಭ್ರಮ. ಅನ್ಯ ಮತದಲ್ಲಿ ಒಂದು ಹುಡುಗಿ ಆ ಮತಕ್ಕೆ ಸೇರಿತು ಅಂತ ಹೇಳಿದ್ರೆ ಆ ಕುಟುಂಬದ ಮಾವನು ಕಣ್ಣು ಹಾಕ್ತಾನೆ, ಮದುವೆಯಾದ ಹುಡುಗ ಅಣ್ಣನು ಕಣ್ಣು ಹಾಕ್ತಾನೆ. ಕಣ್ಣು ಹಾಕುದು ಮಾತ್ರ ಅಲ್ಲ, ಉಪಯೋಗಿಸಿ ವಾಪಸ್ ಬಂದಿರೋ ನೂರಾರು ಘಟನೆಗಳು ಹಿಂದೂ ಸಮಾಜದಲ್ಲಿದೆ. ಇದು ಅಲ್ಲಿ ಸಿಗುವಂತಹ ಗೌರವ.
ಇನ್ನೊಂದು ಕಡೆಗಳಲ್ಲಿ ಕೇವಲ ಅಶ್ಲೀಲ ವ್ಯಾಪಾರಕ್ಕೆಯೇ ಉಪಯೋಗ ಮಾಡುವಂಥ ಯೋಜನೆಗಳು ಸುಮಾರು ಕೇಸ್ಗಳು ನಡೀತಾ ಇವೆ. ಆದರೆ ಭಾರತದ ಹಾಗಲ್ಲ. ಇಲ್ಲಿ ನಮ್ಮ ಸಮಾಜ, ನಮ್ಮ ಪರಂಪರೆ ಏನು ಹೇಳಿಕೊಡ್ತು? ಸಣ್ಣದಿರುವಾಗಲೇ ಮಕ್ಕಳಿಗೆ ಕನ್ಯಾ ಪೂಜೆ ಅಂತ ಹೇಳ್ತೀವಿ ನಾವು. ಆ ಮಕ್ಕಳನ್ನು ಕೂರಿಸಿಬಿಟ್ಟು, ಸಣ್ಣ ಮಕ್ಕಳನ್ನು ಕೂರಿಸಿ ಅವರ ಕಾಲುಗಳಿಗೆ ನೀರನ್ನು ಹಾಕಿ ಪೂಜೆ ಮಾಡಿ, ದೊಡ್ಡ ದೊಡ್ಡ ಹಿರಿಯರು 60, 70, 80 ವರ್ಷದ ಸಣ್ಣ ಮಗುವಿನ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಇದು ನಮ್ಮ ಸಂಸ್ಕೃತಿ. ಮಕ್ಕಳು ದೊಡ್ಡವರಾದ್ರು ಸುಮಂಗಲಿ ಪೂಜೆ ಅಂತ ಮಾಡ್ತಾರೆ. ಯಾವ ತಾಯಿ ಯಾರೋ ಇರ್ಬೋದು, ಅಲ್ಲಿ ಯಾರು ಜಾತಿ ಅಂತ ನೋಡುವುದಿಲ್ಲ. ಯಾವುದೋ ಹಬ್ಬ ಹರಿದಿನಗಳು, ಬೇರೆ ಬೇರೆ ಸಂದರ್ಭ, ಜಾತ್ರೆಗಳ ಸಂದರ್ಭ ಸುಮಂಗಲಿ ಪೂಜೆ ನಡೆಯುತ್ತೆ. ಏ ಬನ್ರಿ, ಅಲ್ಲಿ ಒಂದು 50-60 ತಾಯಂದ್ರು ಬನ್ನಿ ಅಂತ ಹೇಳ್ತಾರೆ. ಇಂಥ ಜಾತಿಯವರು ಬನ್ನಿ ಅಂತ ಹೇಳೋದಿಲ್ಲ. ಸಾಮೂಹಿಕವಾಗಿ 50 ಹೆಣ್ಮಕ್ಳನ್ನು ಕೂರಿಸ್ತಾರೆ. ಯಾರು ಏನು ಗೊತ್ತಿಲ್ಲ. ಸುಮಂಗಲಿ ಪೂಜೆ. ಆ ತಾಯಿಯ ಕಾಲನ್ನ ನೀರಲ್ಲಿ ಅಭಿಷೇಕ ಮಾಡಿ, ಕುಂಕುಮಾರ್ಚನೆ ಮಾಡಿ ಬಂದಂಥವರ ತಾಯಿಯ ಕಾಲನ್ನು ಮುಗಿತಾರೆ. ಇಂಥ ಕಲ್ಪನೆ ನೀವು ಹೊರಗಿನ ಜಾತಿ ಜನಾಂಗದಲ್ಲಿ, ಹೊರಗಿನ ಮತಗಳಲ್ಲಿ ಕಲ್ಪನೆ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಶ್ರೇಷ್ಠ ಧರ್ಮ ಸನಾತನ ಧರ್ಮ ನಮ್ಮದು. ಇಂಥ ನೂರಾರು ಉದಾಹರಣೆಗಳಿದೆ. ಹಿಂದೂ ಅನ್ನುವಂಥದ್ದು ಒಂದು ಜೀವನ ಪದ್ಧತಿ, ಇದು ಯಾವುದೇ ಒಂದು ಜಾತಿ ಜನಾಂಗದ ಹೆಸರಲ್ಲ ಇದು. ಈ ದೇಶದಲ್ಲಿ ಮುಸಲ್ಮಾನರಿರ್ಬೋದು, ಕ್ರೈಸ್ತರಿರ್ಬೋದು, ಹಿಂದೂ ಜೀವನ ಪದ್ಧತಿಯನ್ನು ಅಳವಡಿಸಿಕೊಂಡ್ರೆ ಅವರಿಗೆ ಒಳ್ಳೇದಾಗ್ಬೋದು. ಏಕಪತ್ನಿ ವ್ರತಸ್ಥ ಆಗಬೇಕು ಅಂತ ನಮ್ಮ ಸಮಾಜ ಹೇಳಿಕೊಟ್ಟಿದೆ. ಒಂದು ಜೀವನದಲ್ಲಿ ಒಂದು ಮದುವೆ ಆದ ನಂತರ ಸಾಯುವಲ್ಲಿಯವರೆಗೆ ಸತಿಪತಿಗಳಾಗಿರಬೇಕು ಅಂತ. ಅನ್ಯ ಎರಡೂ ಮತದಲ್ಲಿ ಆಗಿದ್ರೆ ಏನು ಅಂತ ಕೇಳ್ತಾರೆ, ಅವ್ರಿಗೆ ಗೊತ್ತೇ ಇಲ್ಲ ವಿಷಯ. ಒಂದು ಜೀವನದಲ್ಲಿ ಏನು ಬೇಕಾದ್ರೂ ಆಗ್ಬೋದು, 10-11 ಜೊತೆ ಚೆಲ್ಲಾಟಗಳು. ತಂದೆ ತಾಯಿಯನ್ನು ದೇವರ ಸಮಾನ ಅಂತ ನಾವು ಯೋಚನೆ ಮಾಡ್ತೀವಿ. ವೃದ್ಧಾಶ್ರಮ ಕಳಿಸುವ ಪದ್ಧತಿ ನಮ್ಮಲ್ಲಿ ಇರಲಿಲ್ಲ. ಇವತ್ತಿನ ವಿದೇಶಿ ಸಂಸ್ಕೃತಿ ಮನೆ ಮನೆಗೆ ಬಂದು ಮಕ್ಕಳು ಬೆಳೆದು ದೊಡ್ಡವರಾಗ್ತಾರೆ, ಗಂಡ ಹೆಂಡತಿ ಸಂಪಾದನೆ ಮಾಡ್ತಾರೆ, ತಂದೆ ತಾಯಿ ಭಾರ ಆಗ್ಲಿಕ್ಕೆ ಪ್ರಾರಂಭ ಆಗ್ತಾರೆ. ಮಕ್ಕಳಿಗೆ ತಿಂಗಳಿಗೆ 2-3 ಲಕ್ಷ ರೂಪಾಯಿ ಸ್ಯಾಲರಿ, ತಂದೆ ತಾಯಿಯನ್ನೇ ಒಂದು ಒಳ್ಳೆಯ ಅನಾಥಾಶ್ರಮ ನೋಡಿ ಮಕ್ಕಳಿಗೆ ಅಡ್ಮಿಷನ್ ಕೊಡ್ತಾರೆ. ಈ ಪದ್ಧತಿ ನಮ್ದು ಇರಲಿಲ್ಲ. ವಿದೇಶಿ ಕಲ್ಚರ್ ಇದು. ವಿದೇಶಗಳಲ್ಲಿ ತಂದೆ ಮಕ್ಕಳಿಗೆ ಸಂಬಂಧ ಇಲ್ಲ. 18 ವರ್ಷ ಅಷ್ಟೇ. 18 ವರ್ಷ ಆದ ನಂತರ ಆ ಮಗು ಸ್ವತಂತ್ರ, ನೀವು ಎಲ್ಲಿ ಬೇಕಾದ್ದು ಮಾಡಬಹುದು, ತಂದೆ ತಾಯಿ ಜೊತೆ ಇರಬೇಕು ಅಂತ ಇಲ್ಲ. ಅದಕ್ಕೋಸ್ಕರ ಅಲ್ಲಿ ಫಾದರ್ಸ್ ಡೇ, ಮದರ್ಸ್ ಡೇ, ಈ ಡೇಗಳು ಯಾಕೆ? ನನ್ನನ್ನು ಹುಟ್ಟಿಸಿದ ತಂದೆಯನ್ನು ವರ್ಷಕ್ಕೊಂದ್ಸಲ ಎಲ್ಲಿದ್ದಾನೆ ಅಂತ ಹೋಗಿ ನೋಡ್ಕೊಂಡು ಅವರಿಗೆ ನಮಸ್ಕಾರ ಮಾಡಿ ಬರ್ಲಿಕ್ಕೋಸ್ಕರ ಫಾದರ್ಸ್ ಡೇ, ಮದರ್ಸ್ ಡೇ. ನಮ್ಮಲ್ಲಿ ಆ ಡೇಗಳೇ ಇಲ್ಲ. ನಮ್ಮಲ್ಲಿ ದಿನನಿತ್ಯ ತಂದೆ ತಾಯಿ ನಮಸ್ಕಾರ ಮಾಡಬೇಕು, ಅವರೇ ನಮ್ಮ ದೇವರು ಅಂತ ಹೇಳಿಕೊಟ್ಟ ಸಂಸ್ಕೃತಿ ನಮ್ಮದು.
ಒಟ್ಟು ಈ ದೇಶದ ಬ್ರಿಟಿಷರ ಆಳ್ವಿಕೆಯ ಕಾಲದಲ್ಲಿ ಒಬ್ಬ ಮೆಕಾಲೆ ಅನ್ನುವಂಥ ಒಬ್ಬ ದ್ರೋಹಿ ಈ ದೇಶದ ಪಠ್ಯ ಪುಸ್ತಕವನ್ನು ಬದಲಾವಣೆ ಮಾಡುವಂಥ ಯೋಚನೆಯನ್ನು ಮಾಡ್ತಾನೆ. ನಮ್ಮ ಧರ್ಮ ಸ್ವತಂತ್ರ ಭಾರತದಲ್ಲಿ ನಮಗೆ ನಮ್ಮ ಶಾಲೆಗಳಲ್ಲಿ ನಮ್ಮ ಧರ್ಮದ ಶಿಕ್ಷಣ ಸಿಗಬೇಕಿತ್ತು. ನಮ್ಮ ಶಾಲೆಗಳಲ್ಲಿ ಈ ದೇಶಕ್ಕೋಸ್ಕರ ಹೋರಾಟ ಮಾಡಿದಂಥ ಮಹನೀಯರ, ಕ್ರಾಂತಿ ವೀರ ಪುರುಷರ ತ್ಯಾಗ ಬಲಿದಾನದ ಕಥೆಯನ್ನು ಶಾಲೆ ಕಾಲೇಜುಗಳಲ್ಲಿ ಹೇಳಬೇಕಿತ್ತು. ನಮ್ಮ ಶಾಲೆಗಳಲ್ಲಿ ನಮ್ಮ ಋಷಿ ಮುನಿಗಳ ಪರಿಚಯ ಕೊಡಬೇಕಿತ್ತು. ನಮ್ಮ ಸಂಸ್ಕೃತಿಯ ಅಧ್ಯಯನ ಮಾಡಬೇಕಿತ್ತು. ಈ ಭರತನಾಟ್ಯ ಅಂತ ವಿಚಾರಗಳಿರ್ಬೋದು, ಬೇರೆ ಬೇರೆ ಕಲೆ ಸಂಸ್ಕೃತಿ ಶಾಲಾ ಕಾಲೇಜು ಹೇಳಿಕೊಡಬೇಕಿತ್ತು. ಭಾರತ ಸೆಕ್ಯುಲರ್, ಸೆಕ್ಯುಲರ್, ಸೆಕ್ಯುಲರ್ ಆಗಿ ಇಡೀ ಭಾರತ ಸ್ವತಂತ್ರ ಬಂದ ನಂತರ ಈ ದೇಶವನ್ನು ಜಾತ್ಯತೀತ ದೇಶ ಅಂತ ಘೋಷಣೆ ಮಾಡಿದ ಪರಿಣಾಮ ನಾವು ಇವತ್ತು ಹಿಂದೂಗಳು ಸಹಜವಾಗಿ ನಮ್ಮ ಎಲ್ಲ ಶಿಕ್ಷಣದ ವಂಚಿತರಾದ್ವಿ. ನಮಗೆ ಇವತ್ತು ನಮ್ಮ ಧರ್ಮದ ಶಿಕ್ಷಣ ಗೊತ್ತಿಲ್ಲ. ಯಾವುದೇ ಒಂದು ಅನ್ಯಮತೀಯ ಮುಸಲ್ಮಾನ್ ಸಣ್ಣ ಹುಡುಗನನ್ನ ಕೇಳಿ, ಅವನ ಮತ ಏನು, ಯಾರು ಪ್ರಾರಂಭ ಮಾಡಿದ್ರು, ಅವನ ಇತಿಹಾಸ ಏನು, ಅವರ ಕುರಾನ್ ಏನು, ಹದೀಸ್ ಏನು, 5, 6, 7 ವರ್ಷದ ಮಗು ಉತ್ತರ ಕೊಡಬಲ್ಲ. ಚರ್ಚ್ಗೆ ಹೋಗೋ ಸಣ್ಣ ಮಗುವನ್ನ ಕೇಳಿ, ಕ್ರೈಸ್ತ ಮತ ಯಾರು ಪ್ರಾರಂಭ ಮಾಡಿದ್ರು, ಬೈಬಲ್ ಏನು, ಅದರ ವಾಕ್ಯಗಳೇನು, ಆ ಮಗು ಹೇಳುತ್ತೆ. ಒಂದು 100 ಮಕ್ಕಳನ್ನ ಸೇರಿಸಿ ನಮ್ಮ ಹಿಂದೂ ಮಕ್ಕಳಿಗೆ ಪ್ರಶ್ನೆ ಕೇಳಿ, ಹಿಂದೂ ಧರ್ಮ ಯಾವಾಗ ಪ್ರಾರಂಭ ಆಯಿತು, ಯಾರು ಪ್ರಾರಂಭ ಮಾಡಿದ್ರು, ನಿಮ್ಮ ಗೋತ್ರ ಏನು, ನಮ್ಮ ಹಬ್ಬ ಹಣ್ಣೆ ವಿಶೇಷತೆ ಏನು, ನಮ್ಮ ವಾರಗಳು ಯಾವುದು, ನಮ್ಮ ತಿಥಿ ಅಂದ್ರೆ ಏನು, ನಕ್ಷತ್ರ ಅಂದ್ರೆ ಏನು, ಪಂಚಾಂಗ ಅಂದ್ರೆ ಏನು, 100 ಪ್ರಶ್ನೆ ಕೇಳಿ ಒಂದಕ್ಕೆ ಉತ್ತರ ಕೊಟ್ಟರೆ ಶ್ರೇಷ್ಠ ಅಂತ ಹೇಳ್ಬೋದು. ಆ ಸ್ಥಿತಿಯಲ್ಲಿ ನಮ್ಮನ್ನ ಮೂಢರನ್ನಾಗಿ ಮಾಡಿಟ್ಕೊಂಡಿದೆ. ಉಲ್ಟಾ ಈ ದೇಶದಲ್ಲೇ ಬಾಳಿ ಬದುಕ್ತಿರುವಂಥ ಹಿಂದೂಗಳೇ ಇರುವಂಥವ್ರು ಕೂಡ ಹಿಂದೂ ದ್ರೋಹದ ಕೆಲಸ ಮಾಡುವ ರೀತಿಯಲ್ಲಿ ಸಮಾಜದಲ್ಲಿ ಪ್ರೇರಣೆ ಕೊಡುವಂಥ ಸಂಘ ಸಂಸ್ಥೆಗಳು ನಿರ್ಮಾಣ ಆಗಿವೆ. ಟುಕಡೆ ಟುಕಡೆ ಗ್ಯಾಂಗ್ ಅನ್ನುವಂಥ ಸಂಸ್ಥೆ ಇಡೀ ದೇಶದಲ್ಲಿರುವಂಥ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಕಾಲೇಜಿಗೆ ಹೋಗುವಂಥ ಯುವಕರ ಬ್ರೈನ್ ವಾಶ್ ಮಾಡಿ ನಮ್ಮದೇ ದೇಶದ ಯುವಕರನ್ನ ಈ ದೇಶದ ವಿರುದ್ಧ ಎತ್ತಿ ಕಟ್ಟುವಂಥ ಷಡ್ಯಂತ್ರ ಕಾಲೇಜು ಯೂನಿವರ್ಸಿಟಿಗಳಲ್ಲಿ ನಡೀತಾ ಇದೆ. ಡ್ರಗ್ ಮಾಫಿಯಾ ನಮ್ಮ ತಾಲೂಕು ಸೇರಿದಂತೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಶಾಲಾ ಕಾಲೇಜಿನ ವರೆಗೂ ಕೂಡ ಡ್ರಗ್ ಮಾಫಿಯಾದ ಜಾಲ ಹರಡಿಕೊಂಡಿದೆ. ಕೇವಲ ಹುಡುಗರಲ್ಲ, ಶಾಲಾ ಕಾಲೇಜಿಗೆ ಹೋಗುವಂತ ಸಣ್ಣ ಸಣ್ಣ ಹುಡುಗಿಯರು ಕೂಡ ಡ್ರಗ್ ಜಾಲಕ್ಕೆ ಬಲಿಯಾಗ್ತಾ ಇದ್ದಾರೆ. ಅಫೀಮ್, ಗಾಂಜಾ ಅನಿವಾರ್ಯ ಆಗಿಬಿಟ್ಟಿದೆ. ವಿಶ್ವ ಹಿಂದೂ ಪರಿಷತ್ ಬಜರಂಗದ ಸರ್ವವ್ಯಾಪಿಯಾಗಿ ಹರಡಿಕೊಂಡಿರುವ ಕಾರಣ ಆ ಊರು ಊರುಗಳಲ್ಲಿ ಸಮಸ್ಯೆಗಳು ಬಂದಾಗ ಸಂಘದ ನಾಯಕರಿಗೆ ಕರೆಗಳು ಬರ್ತವೆ, ಸಹಾಯ ಮಾಡಿ, ಈ ಥರ ಆಗ್ತಾ ಇದೆ, ಮಗಳು ತೊಂದರೆ ಅಲ್ಲಿದ್ದಾರೆ, ಮಗ ತೊಂದರೆಯಲ್ಲಿದ್ದಾನೆ, ಡ್ರಗ್ಗಿಗೆ ಬಲಿಯಾಗಿದ್ದಾನೆ. ಸಂಘಟನೆ ಅವರನ್ನು ಮತ್ತೆ ಕರೆದು ಕೂರಿಸಿ ಮಾತನಾಡಿ ಸಾಂತ್ವನ ಮಾಡಿ ತಂದೆ ತಾಯಿನ ಮುಖಾಂತರ ಸಂಬಂಧಪಟ್ಟಂತಹ ಸಾಂತ್ವನ ಕೇಂದ್ರಗಳಿಗೆ ಹಾಕಿ ಆ ಮಗುವನ್ನು ಮತ್ತೆ ಸರಿ ಮಾಡೋದು ಪ್ರಯತ್ನವನ್ನು ಸಂಘಟನೆಗಳು ಮಾಡ್ತಾ ಇವೆ.
ಇಂಥ ಆಕ್ರಮಣಗಳು ಇದೊಂದು ಈ ದೇಶದ ಯುವ ಶಕ್ತಿಯನ್ನು ನಾಶ ಮಾಡುವಂಥ ಷಡ್ಯಂತ್ರ ಇದು. ಭಾರತದ ಹೊರಗಿನ ದೇಶದ್ರೋಹಿ ದೇಶಗಳ ವ್ಯಕ್ತಿಗಳು ಪಿತೂರಿ ಇದು. ಹಡಗಿನ ಮುಖಾಂತರ ಅಫೀಮು ಗಾಂಜಾಗಳನ್ನ ಭಾರತಕ್ಕೆ ನುಸುಳಿಸಿ ಬೇರೆ ಬೇರೆ ನೆಟ್ವರ್ಕ್ಗಳ ಮುಖಾಂತರ ಶಾಲಾ ಕಾಲೇಜಿನವರಿಗೆ ಇಂಡೈರೆಕ್ಟ್ ಆಗಿ ಸಪ್ಲೈ ಮಾಡುವಂಥ ಚೈನ್. ಕೆಳಗಿನ ಸ್ತರದಲ್ಲಿ ಹಿಂದೂಗಳನ್ನು ಉಪಯೋಗ ಮಾಡಿದ್ದಾರೆ, ಮೇಲ್ಮಟ್ಟದಲ್ಲಿ ಅನ್ಯ ಮತೀಯರಿದ್ದಾರೆ. ಇದು ನಾನು ಹೇಳ್ತಾ ಇರೋದಲ್ಲ. ಒಂದೊಂದು ಬಾರಿ ಒಂದೊಂದು ಕಡೆ ಹಾಕಿದಾಗ 12 ಲಕ್ಷ, 22 ಲಕ್ಷ, 1 ಕೋಟಿ ಮೌಲ್ಯದ ಹೆರಾಯಿನ್, ಗಾಂಜಾ ಇಂಥ ಬೇರೆ ಬೇರೆ ಅಫೀಮ್ ವಸ್ತುಗಳು ಪೊಲೀಸರಿಂದ ಜಪ್ತಿ ಆಗ್ತಾ ಇರುತ್ತೆ, ಪತ್ರಿಕೆಯಲ್ಲಿ ಬರ್ತಾ ಇರುತ್ತೆ, ನೋಡ್ತಾ ಇರ್ತೀವಿ ನಾವು. ಎಲ್ಲಿಗೆ ಹೋಗುತ್ತೆ ಅದು? ಹಿಂದೂ ಸಮಾಜವನ್ನು ನಾಶ ಮಾಡುವಂಥ ಒಂದು ಷಡ್ಯಂತ್ರ ಅದು.